ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಮಾರ್ಚ್ 16ರಿಂದ 18ರವರೆಗೆ 3 ದಿನಗಳ ಕಾಲ ನಡೆಯಲಿದೆ. ಈ ಕುರಿತಾಗಿ ಮಾಹಿತಿ ನೀಡಲು ಇಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಭಕ್ತರ ಇಷ್ಟಾರ್ಥ ಸಿದ್ಧಿಕ್ಷೇತ್ರವಾದ ಉತ್ತರ ಕನ್ನಡ ಜಿಲ್ಲೆಯ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಬರುವ ಮಾರ್ಚ್ 16ರಿಂದ 18ರವರೆಗೆ 3 ದಿನಗಳ ಕಾಲ ನೆರವೇರಿಸಲು ನಿಶ್ಚಯಿಸಲಾಗಿದ್ದು, ಈ ಕುರಿತಾಗಿ ಮಾಹಿತಿ ನೀಡಲು ಇಂದು ಚಂದಾವರದ ಶ್ರೀ ಹನುಮಂತ ದೇವಾಲಯದಲ್ಲಿ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಹನುಮಂತ ದೇವರ ಮೂಲ ಲೋಹ ಪ್ರತಿಷ್ಠೆಯ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮದ ನಿವೇದನಾ ಪತ್ರಿಕೆಯ ಬಿಡುಗಡೆಯನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಕುಮಟಾದ ಗ್ರಾಮದೇವಿಯಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಕೃಷ್ಣ ಬಾಬಾ ಪೈ ಅವರು ಶ್ರೀದೇವರ ಕಲಾ ಸಂಕೋಚ ನಿವೇದನಾ ಪತ್ರವನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಹುದಿನಗಳಿಂದ ಅಂದುಕೊಳ್ಳುತ್ತಿದ್ದ ಹನುಮಂತ ದೇವರ ಮೂಲ ಲೋಹ ಮೂರ್ತಿಯ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಇದೀಗ ಕಾಲ ಕೂಡಿ ಬಂದಿದ್ದು, ಇದು ಅತ್ಯಂತ ಸಂತಸದ ವಿಷಯವಾಗಿದೆ. ಶ್ರೀದೇವರ ಪಲ್ಲಕ್ಕಿಯು ನಮ್ಮ ದೇವಾಲಯಕ್ಕೆ ಬಂದ ಸಂದರ್ಭದಲ್ಲಿಯೇ ಈ ವಿಷಯ ನನ್ನ ಗಮನಕ್ಕೆ ಬಂದಿತ್ತು. ಅಂದಿನಿಂದಲೇ ಅತಿ ಶೀಘ್ರವಾಗಿ ಈ ಕಾರ್ಯ ನಡೆಯಲಿ ಎಂಬುದಾಗಿ ಪ್ರಾರ್ಥಿಸುತ್ತಿದ್ದೆ. ಅದೇ ರೀತಿಯಾಗಿ ಹನುಮಂತ ದೇವರ ಮೂಲ ಲೋಹ ಮೂರ್ತಿಯ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಶ್ರೀದೇವರ ಅನುಗ್ರಹದಿಂದ ವೈದಿಕರ ಸಮ್ಮುಖದಲ್ಲಿ ಧಾರ್ಮಿಕ ವಿಧಿವಿಧಾನದಂತೆ ಅದ್ದೂರಿಯಾಗಿ ನಡೆಯಲಿದೆ ಎಂದರು.
ಇಂದು ಸಫಲವಾಗಿದೆ. ಬಹುದಿನಗಳಿಂದ ಇಂದಿನ ಈ ಕಾರ್ಯಕ್ರಮ ಏನಿತ್ತು ಅದು ವಿಚಾರ ನಡೀತಾ ಇತ್ತು. ದೇವರಲ್ಲಿ ಪ್ರಸಾದ ಮೂಲಕ, ವೈದಿಕರ ಮಾರ್ಗದರ್ಶನ ಮೂಲಕ ಇಂದು ಈ ಕಾರ್ಯಕ್ಕೆ ಪ್ರಾರಂಭವಾಗಿದೆ. ನನಗೆ ತುಂಬ ಸಂತೋಷವಾಗಿದೆ. ಕುಮಟಾದಲ್ಲಿ ಶ್ರೀದೇವರ ಸವಾರಿ ಇದ್ದಾಗಲೂ ಈ ವಿಷಯ ನನ್ನ ಗಮನಕ್ಕೆ ಬಂದಿತ್ತು. ಆಗಿಂದಲೂ ನಾನು ಶ್ರೀದೇವರಲ್ಲಿ ಅಲ್ಲಿಂದಲೇ ಪ್ರಾರ್ಥನೆ ಮಾಡುತ್ತಾ ಇದ್ದೆ. ಇಂಥ ಕೆಲಸಗಳು ಬಹಳ ದಿನಗಳವರೆಗೆ ಇರಬಾರದು, ಆದಷ್ಟು ಬೇಗ ಇಂಥ ಪ್ರತಿಮೆಗೆ ಏನಾದರೂ ತೊಂದರೆ ಆದಲ್ಲಿ ಅದನ್ನು ಈ ತಾಬಡ್ತೋಬ ನಿವಾರಣೆ ಮಾಡುವಂಥದ್ದು ಇರುತ್ತದೆ. ತಾವು ತಮಗೆ ದೇವರು ಬುದ್ಧಿ ಕೊಟ್ಟು ಈ ದಿನ ಈ ಕಾರ್ಯಕ್ಕೆ ಚಾಲನೆ ಕೊಟ್ಟದ್ದಕ್ಕೆ ತುಂಬ ಸಂತೋಷವಾಯಿತು. ತಮಗೆಲ್ಲರಿಗೂ ಅಭಿನಂದನೆಗಳು. ಮುಂದಿನ ಕಾರ್ಯಗಳು ವೈದಿಕರ ಮಾರ್ಗದರ್ಶನದಂತೆ, ಶ್ರೀದೇವರ ಆಗಿಂದಾಗ ಅನುಗ್ರಹ ಪ್ರಸಾದದಂತೆ ಸುಗಮ ಸುಲಲಿತವಾಗಿ ಜರುಗಿ ಈ ಸೀಮೆಯ ಜಾಗ್ರತೆ ಇನ್ನೂ ಹೆಚ್ಚಾಗಲಿ, ಶ್ರೀದೇವರು ಸಂತುಷ್ಟರಾಗಲಿ ಅಂತ ಶ್ರೀದೇವರಲ್ಲಿ ಪ್ರಾರ್ಥಿಸಿ ಇಂದು ಈ ಸಮಾರಂಭದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲು ನನಗೆ ಅತ್ಯಾದರದಿಂದ ಆಮಂತ್ರಿಸಿದ್ದಕ್ಕೆ ತಮಗೆಲ್ಲರಿಗೂ.
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಆರ್ಜಿ ನಾಯ್ಕ್ ಅವರು ಮಾತನಾಡಿ, ಮಾರ್ಚ್ 16ರಿಂದ 18ರವರೆಗೆ 3 ದಿನಗಳ ಕಾಲ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಾಲಯದಲ್ಲಿ ನಡೆಯಲಿರುವ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳು ಪ್ರಾರಂಭವಾಗಿದ್ದು, ಶ್ರೀದೇವರ ಅನುಗ್ರಹದಿಂದ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಸಾಗುತ್ತಿದೆ ಎನ್ನುತ್ತಾ ಕಾರ್ಯಕ್ರಮದ ರೂಪುರೇಷೆಗಳ ಕುರಿತಾಗಿ ಸಂಕ್ಷಿಪ್ತ ವಿವರಣೆ ನೀಡಿದರು.
ಅದರ ಶಕ್ತಿಯಲ್ಲಿ ನಮ್ಮ ಹನುಮಂತನ ಮೀರಿಸುವಂತ ಯಾವ ದೇವಸ್ಥಾನ ಕೂಡ ನಮ್ಮ ಜಗತ್ತಿನಲ್ಲಿ ಇಲ್ಲ. ಹಾಗಾಗಿ ಒಂದು ಕಡೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಮುಖ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ಕೂಡ ಆಗ್ತಾ ಇದೆ. ಬಹುಶಃ ಇಂಥ ಒಂದು ಒಳ್ಳೆಯ ಸಂದರ್ಭ ಬಹುಶಃ ನಮ್ಗೆ ಬರ್ಲಿಕ್ಕಿಲ್ಲ. ನಮ್ಮ ಆಲೋಚನೆ ಬೇರೆ ಬೇರೆ ಇತ್ತು, ಆದಷ್ಟು ಬೇಗ ಮುಗಿಬೇಕು, ಎಕ್ಸಾಮ್ ಮಕ್ಳಿಗೆ ಬರ್ತಾ ಇದೆ ಅಂತ ಹೇಳಿ. ಆದ್ರೆ ಭಗವಂತ ಇಚ್ಛೆನೇ ಬೇರೆ ಆಗಿತ್ತು. ಯಾವ ಕಾಲದಲ್ಲಿ ಏನನ್ನ ಮಾಡಿಸ್ಕೋಬೇಕು ಭಕ್ತ ಜನರಿಂದ ಹೇಳ್ತಕ್ಕಂಥ ವಿಚಾರ ನಮಗಿಂತ ಅವ್ನು ಚೆನ್ನಾಗಿ ಗೊತ್ತಿತ್ತು. ಹಾಗೆ ಕಾಲ ಕಾಲಕ್ಕೆ ಪ್ರಸಾದದ ಮೂಲಕ ನಮ್ಗೆ ಅವನು ಎಚ್ಚರ ಮಾಡ್ತಾ ಇದ್ದ. ನಾವು ಹೇಳುವಂತ ಯಾವ ತಾರೀಕು ಕೂಡ ಒಪ್ಕೊಂಡಿಲ್ಲ ಭಗವಂತ. ಈಗ ಅವನು ಕೊಟ್ಟಂತ ತಾರೀಕನ್ನು ನೋಡಿದ್ರೆ ಬಹುಶಃ ನಮಗನಿಸ್ತದೆ ಎಷ್ಟು ಸಾರ ಸಾರ ವಿಚಾರ ಮಾಡಿ ಭಗವಂತ ನಮಗೆ ಕೊಟ್ಟಿದ್ದಾನೆ, ಈ ತಾರೀಕನ್ನು ಕೊಟ್ಟಿದ್ದಾನೆ ಅಂತ ಹೇಳಿ. ಹಾಗಾಗಿ ಹೆಚ್ಚು ಹೇಳಕ್ ಹೋಗ್ತಾ ಇಲ್ಲ. ದಯವಿಟ್ಟು ನಾನು ವಿಶೇಷವಾಗಿ ನಮ್ಮ ವರದಿಗಾರರ ಮುಂದೆ ಒಂದು ವಿನಂತಿ, ಎಲ್ಲ ನಮ್ಮ ಚಂದ, ನಮ್ಮ ಮೊದಲೇ ಒಂದು ಹೆಸರಿದೆ ನಮಗೆ ಇಲ್ಲಿ, ಯಾಣ 70 ಹಳ್ಳಿ, ಕುಚ್ಚಿನಾಡು 30 ಹಳ್ಳಿ, ಅಂದ್ರೆ ಇಡೀ ಸೀಮೆಯ ಚಂದಾವರ ದೇವರ ಇಲ್ಲಿ ಏನು ಪ್ರತಿಷ್ಠೆ ಆಗ್ತಾ ಇದೆ. ಆ ಒಂದು ವಿಚಾರವನ್ನ ಇಡೀ ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯಕ್ಕೆ ಮುಟ್ಸಕ್ಕಂತ ಒಂದು ಒಳ್ಳೆ ಕೆಲಸವನ್ನ ನಿಮ್ಮಿಂದ ಆಗ್ಬೇಕು ಹೇಳ್ತಕ್ಕಂಥ ವಿನಂತಿಯನ್ನು ಮಾಡ್ತಿದ್ದೇನೆ ನಾನು ನಿಮಗೆ. ಅದನ್ನ ನೀವು ಚಾಚು ತಪ್ಪದೆ ಮಾಡ್ತಿರತಕ್ಕಂಥ ವಿಶ್ವಾಸ ಕೂಡ ಇದೆ ನಮಗೊಂದಲ್ಲಿ. ಇಲ್ಲಿ ಸೇರುವಂತ ಎಲ್ಲ ಜನ ಕೂಡ ನಿಮ್ಮ ಮೇಲೆ ವಿಶ್ವಾಸ ಇದೆ. ನೀವು ಆ ಕೆಲಸವನ್ನ, ನಿಮ್ಗೆ ವಹಿಸಿಕೊಟ್ಟ ಕೆಲಸನ ನೀವು ಚಾಚು ತಪ್ಪದೆ ಮಾಡ್ತೀರಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಗೋಕರ್ಣದ ಶ್ರೀ ಕೃಷ್ಣ ಭಟ್ ಷಡಾಕ್ಷರಿ, ವೈದಿಕರಾದ ಬಾಲಕೃಷ್ಣ ಅಡಿ, ದೇವಾಲಯದ ಆಡಳಿತ ಮಂಡಳಿಯ ಪ್ರಮುಖರಾದ ಎಆರ್ ನಾಯ್ಕ್, ಎನ್ಎಸ್ ನಾಯ್ಕ್, ಪ್ರಮುಖರಾದ ಎಂಕೆ ಪಟ್ಕಾರ್, ದೇವೇಗೌಡ, ಉಮೇಶ್ ನಾಯ್ಕ್ ಮುಂತಾದವರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.